ಯಡಿಯೂರಪ್ಪನ ಮಗ ವಿಜೇಂದ್ರ ಅವ್ರು ಮುಖ್ಯಮಂತ್ರಿ ಮಾಡಕ್ ಹೊರಟಿದ್ದಾರೆ ಯಡಿಯೂರಪ್ಪ ಅಧ್ಯಕ್ಷರು ಮಾಡ್ಬಿಟ್ಟು ಅವ ಹೇಳ್ತಾರೆ ಯಡಿಯೂರಪ್ಪನ ಮಗ ಅವ್ರಿಗೆ ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ನೀವು ತೋರಿಸಲೇಬಾರದು ಅವ್ರಿಗೆ ಅವ್ರ ಸ್ಟೇಟ್ಮೆಂಟ್ ಹಾಕ್ಬಾರ್ದು ಏಳು ಕೆ ಜಿ ಅಕ್ಕಿಯಿಂದ ಐದು ಕೆ ಜಿ ಮಾಡಿದವರು ನಾವು ಅವರು ಹತ್ತು ಕೆ ಜಿ ಮಾಡಿರೋರು ನಾವು ಅವ್ರು ಮಾಡಿದ್ರ ಮತ್ತೆ ಎಲ್ಲಿ ಬಡವರಿಗೆ ಮಾಡಿದ್ವಿ ನಾನೇನು ಹೇಳಿದ್ದೀನಿ ಈಗ ಇನ್ಕಮ್ ಟ್ಯಾಕ್ಸ್ ಕೊಡೋರು ಕೊಡಬೇಕಾ ಅಕ್ಕಿನ ಸರ್ಕಾರಿ ನೌಕರರು ಕೊಡಬೇಕಾ ಮತ್ತೆ ಯಾಕೆ ತೋರಿಸ್ತೀರಿ ನೀವು ಎಲ್ಲಿ ಆ ಆದಾಯ ಇಲ್ಲ ಕೇಳಪ್ಪ ಸೀಮಿನಲ್ಲಿ ಸುಮ್ಮನೆ ನಾನೇನು ಹೇಳಿದೀನಿ ಅಂತಂದ್ರೆ ಯಾರು ಸರ್ಕಾರಿ ನೌಕರರಿದ್ದಾರೆ ಅವರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇ ಇ ಅವ್ರು ಮಾತ್ರ ತೆಗೆದಾಕಿ ಅಂತ ಹೇಳಿದ್ರು ಇನ್ಕಮ್ ಟ್ಯಾಕ್ಸ್ ಪೇ ಇಗಳಿಗೆ ಯಾಕೆ ಕೊಡಬೇಕು ಅಕ್ಕಿನ ಬಡವರು ಕೊಡೋದು ಇದು ಇಟ್ಸ್ ಎ ಪ್ಯೂರ್ಲಿ ಪ್ರೋ ಪ್ರೋಗ್ರಾಮ್ ಪ್ರೋ ಪೂರ್ ಪ್ರೋಗ್ರಾಮ್ ಗೊತ್ತಾಯ್ತಾ ಸೊ ನಾನು ಅದನ್ನು ತೆಗೆದಾಕಿ ಅಂತ ಹೇಳಿದ್ದೀನಿ ಅದೇನು ಮಾಡಿದ್ದಾರೆ ಹಿಂದೆ ಹಿಂದೆ ಗೈಡ್ಲೈನ್ಸ್ ಮಾಡಿದವರು ಯಾರು ಬಿ ಜೆ ಪಿ ಸರ್ಕಾರ ಅವರೇ ಮಾಡ್ಬಿಟ್ಟು ಈಗ ಅವ್ರು ಅದಕ್ಕೆ ವಿರುದ್ಧವಾಗಿ ಹೊರಟಿದ್ದಾರೆ ಅಶೋಕ ಏನು ತಗೊಂಡು ಫೋಟೋ ತೆಗಿಸ್ಕೊಂಡದೇ ಏನು ಅಲ್ಲಿ ನಿಂತ್ಕೊಂಡು ಅಕ್ಕಿ ಕೊಡಬೇಡ ಅಂತ ಹೇಳಿದವರು ಯಾರು ಇವರೇ ಅಕ್ಕಿ ಕೊಟ್ಟವರು ನಾವು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಮಾಡಿದವರು ನಾವು ಐದು ಕೆ ಜಿ ಅಕ್ಕಿ ಕೊಟ್ಟಕ್ಕೆ ಅದಕ್ಕಿಂತ ಮುಂಚಿತವಾಗಿ ಕೊಡ್ತಿದ್ರೆ ಇವರು ಹಾಂ ಕೊಡ್ತಿದಲಿಲ್ಲ ಯಾವತ್ತಾದರೂ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಬಗ್ಗೆ ಯೋಚನೆ ಮಾಡಿದ್ರ ಯೋಚನೆ ಮಾಡಿರಲಿಲ್ಲ ಬಡವ್ರ ಬಗ್ಗೆ ವಾಟ್ ವಾಟ್ ಕಾಳಜಿ ಅವ್ರಿಗಿದೆ ಆಮೇಲೆ ನೀವು ಅವನು ಹೇಳ್ದದು ವರ್ಡ್ಗಳು ಕಾಂಗ್ರೆಸ್ನವರು ಪಾಪಿಗಳು ಅವರ ಪಾಪಿಗಳು ನಾವು ಅದನ್ನು ಏನು ದೊಡ್ಡದಾಗಿ ತೋರಿಸೋದು ನೀವು